ಜೊತೆನಲ್ಲಿ ಇವತ್ತು ಸಾರಾ ಮಹೇಶಣ್ಣ ಹೇಳಿದ್ರು, ಇವತ್ತು ಎಲ್ಲಾ ಕ್ಷೇತ್ರದಲ್ಲೂ 224 ಕ್ಷೇತ್ರದಲ್ಲೂ ಕೂಡ ನಾವು ಪಕ್ಷವನ್ನ ಸಂಘಟನೆ ಮಾಡಬೇಕು ಅಂತಕ್ಕಂಥದ್ದು. ಆ ನಿಟ್ಟಿನಲ್ಲಿ ನಾವ್ಯಾರು ಕೂಡ ಪಕ್ಷದ ಒಂದು ತೀರ್ಮಾನಕ್ಕೆ ನಾವೆಲ್ಲ ಬದ್ಧವಾಗಿರ್ತಕ್ಕಂಥದ್ದು, ಪಕ್ಷವನ್ನ ಸಂಘಟನೆ ಮಾಡ್ತಕ್ಕಂಥದ್ದು, ಇದೆಲ್ಲದಕ್ಕೂ ಹೆಚ್ಚಿನ ಒಂದು ಭಾಗವಾಗಿ ನಾವೆಲ್ಲರೂ ಕೂಡ ನಿಂತ್ಕೋಬೇಕಾಗ್ತದೆ. ಅದಕ್ಕೆ ವೇಳೆಯನ್ನು ಕೂಡ ಕೊಡಬೇಕಾಗ್ತದೆ. ಆ ನಿಟ್ಟಿನಲ್ಲಿ ನಿಮ್ಮೆಲ್ಲರ ಒಂದು ಮನಸ್ಥಿತಿ ಇರ್ಲಿ ಅಂತಕ್ಕಂಥದ್ದು. ಯಾಕೆಂದ್ರೆ ಬೇರೆ ಪಕ್ಷದವರು ಹೇಳ್ತಾ ಇದ್ರು ಲೋಕಸಭಾ ಚುನಾವಣೆಗೆ ಮುಂಚೆ ಎಲ್ಲಿದೆ JDS, ಹೊಟ್ಟೋಯ್ತು JDS, JDS ಹೊಟ್ಟೋಯ್ತು, ಇಲ್ಲ ನಾಲ್ಕು ಜನನು ಕೂಡ ಇಲ್ಲ ಅಂತಕ್ಕಂಥದ್ದು ಕೂಡ ಅವರು ಹೇಳ್ತಾ ಇದ್ರು. ಆದ್ರೆ ಇವತ್ತು ಲೋಕಸಭಾ ಚುನಾವಣೆ ಆದ್ಮೇಲೆ ಯಾರ್ಯಾರು ಅದೆಲ್ಲ ಮಾತಾಡ್ತಿದ್ರೋ ಅವ್ರ ಬಾಯಿ ಮೇಲೆ ಅವರೇ ಬರಲಿಟ್ಕೊಳ್ಳೋ ರೀತಿನಲ್ಲಿ ಜನ ಇವತ್ತು ತೀರ್ಮಾನ ಕೊಟ್ಟಿದ್ದಾರೆ. 11 ಕ್ಷೇತ್ರದಲ್ಲಿ ಜನತಾದಳದ ಬೆಂಬಲದೊಂದಿಗೆ ಬಿಜೆಪಿ ಲೋಕಸಭಾ ಸದಸ್ಯರಾಗಿರ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ಆದ್ರಿಂದ ಇವತ್ತು ಜನತಾದಳನ ಕಡೆಗಣಿಸಂಗಿಲ್ಲ ಅಂತಕ್ಕಂಥದ್ದು ಸನ್ಮಾನ್ಯ ಮೋದಿಯವರು, ಬಿಜೆಪಿ ಸರ್ಕಾರ ಅರ್ತು ಇವತ್ತು ಅಷ್ಟು ಗೌರವವನ್ನ ಸನ್ಮಾನ್ಯ ಕುಮಾರಣ್ಣ ಅವ್ರಿಗೆ ದೇವೇಗೌಡರ ಒಂದು ಆಶೀರ್ವಾದದಿಂದ ನೀಡಿರ್ತಕ್ಕಂಥದ್ದನ್ನ ನಾವು ನೋಡಿದಾಗ ಖಂಡಿತ ಇವತ್ತು ಜನತಾದಳನ ಯಾರು ಕೂಡ ಅಳಿಸ್ಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥದ್ದನ್ನ ನಾವು ಘಂಟಾಘೋಷವಾಗಿ ಹೇಳ್ಕೋಬೇಕಾಗ್ತದೆ. ಈ ನಿಟ್ಟಿನಲ್ಲಿ ಇವತ್ತು ಏನು ಹಗರಣಗಳು, ಇವತ್ತು ದಲಿತರು ಅಲ್ಪಸಂಖ್ಯಾತರ ಮತವನ್ನ ಪಡೆದಂತ ಈ ಸರ್ಕಾರ ಅಲ್ಲಿರ್ತಕ್ಕಂಥ ನಿಗಮದ ಹಣ ಮತ್ತೆ ಅಲ್ಲಿ CPTSP ಯೋಜನೆಯಲ್ಲಿ ನಾವೆಲ್ಲ ಕೂಡ ಪ್ರತಿ ವರ್ಷ ಅವ್ರಿಗೆ ಸಾವಿರಾರು ಕೋಟಿ ಹಣ ಬರ್ತಾ ಇತ್ತು. ಆ ಹಣನು ಕೂಡ ಇವರು ಬೇರೆ ಬೇರೆ ಯೋಜನೆಗಳಿಗೆ ಇವರೇನು ಭಾಗ್ಯಗಳು ಮಾಡಿದ್ರು ಆ ಯೋಜನೆಗಳಿಗೆ ಹಾಕಿರ್ತಕ್ಕಂಥದ್ದನ್ನ ನಾವು ನೋಡಿದಾಗ ಇವ್ರಿಗೆ ಎಲ್ಲಿದೆ ಮಾರಲ್ ರೈಟ್ಸ್, ಇವ್ರಿಗೆ ನೈತಿಕತೆ ಎಲ್ಲಿದೆ? ಅಲ್ಲಿ ಅಲ್ಪಸಂಖ್ಯಾತರು ದಲಿತರಿಗೆ ಎಲ್ಲ ಕೊಡ್ಬೇಕಾಗಿದ್ದಂತ ಅನುದಾನಗಳನ್ನ ಕಿತ್ತು ಬೇರೆ ಕಡೆ ಕೊಡ್ತಕ್ಕಂಥದ್ದು. ಅದರಲ್ಲೂ ಕೂಡ ಆ ಕೊಟ್ಟಿರೋದ್ರಲ್ಲೂ ಕೂಡ ನಮಗೆ ತಾರತಮ್ಯಗಳು, ಹೆಣ್ಮಕ್ಳಿಗೆ ಎಲ್ಲದನ್ನು ಕೂಡ ಉಚಿತವಾಗಿ ಕೊಡ್ತೀವಿ ಅಂತ ಹೇಳ್ತಾರೆ, ಇನ್ನೊಂದ್ ಕಡೆ ಗಂಡ್ ಮಕ್ಳಿಗೆಲ್ಲ ಟ್ಯಾಕ್ಸ್ ಹಾಕಿ ಅದನ್ನ ಕಿತ್ಕೊಳ್ಳೋ ಅಂಥದ್ದು. ಇದನ್ನ ನೋಡಿದಾಗ ಎಲ್ಲಿ ಇವರು ಸರಿದೂಗಿಸುವಂತ ಕೆಲಸ ಇವ್ರು ಮಾಡಿದ್ದಾರೆ ಅಂತಕ್ಕಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಕೇಳಲಿಕ್ಕೆ ಬಯಸ್ತೇನೆ. ಅದ್ರ ಜೊತೆನಲ್ಲಿ ಈ ಮೂಡ ಹಗರಣವನ್ನ ಮುಚ್ಚಾಕ್ಲಿಕ್ಕೆ ಸಾಕಷ್ಟು ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಇವಾಗ ನಮ್ಮ ಹರೀಶ್ ಅವರು, ಸಾರಾ ಮಹೇಶ್ ಅವರು ಎಲ್ಲ ಹೇಳಿದ ರೀತಿನಲ್ಲಿ ಬೆಳಗ್ಗೆ ನಮ್ಮ ಸ್ಪಷ್ಟನೆ, ನಮ್ಮ GT ದೇವೇಗೌಡರು, ನಮ್ಮ ಏನು ಕೋರ್ ಕಮಿಟಿಯ ರಾಜ್ಯಾಧ್ಯಕ್ಷರಾದಂತಹ ಸನ್ಮಾನ್ಯ GT ದೇವೇಗೌಡರು ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಇದೆಲ್ಲ ಮುಖ್ಯಮಂತ್ರಿಗಳು ಅವ್ರು ಮಾಡಿರ್ತಕ್ಕಂಥ ಅವ್ಯವಹಾರಕ್ಕೆ ನಮ್ಮನ್ನೆಲ್ಲರನ್ನು ಕೂಡ ತೋರಿಸುವಂತ ಕೆಲಸ ನೀವು ಮಾಡಿಲ್ವಾ ಅಂತಕ್ಕಂಥದ್ದು ಸುಮ್ನೆ ಇದ್ರೆ ದಯಮಾಡಿ ಬಿಚ್ಚಿಡಿ ಅಂತ ಸನ್ಮಾನ್ಯ GT ದೇವೇಗೌಡರು ಇನ್ನು 7 ದಿವಸದೊಳಗಾಗಿ ಇದೆಲ್ಲದನ್ನು ಕೂಡ ನಮಗೆ ನೋಟಿಸ್ ಕೊಟ್ಟು ಸರಿಪಡಿಸಿದ್ರೆ ಸರಿ, ಇಲ್ಲ ಅಂದ್ರೆ ನಾನೇ ನಿಮ್ಮ ಮೇಲೆ ಕೇಸ್ ಹಾಕ್ತೀನಿ ಅಂತಾನು ಕೂಡ GT ದೇವೇಗೌಡರು ಹೇಳಿದ್ದಾರೆ. ಮತ್ತೆ ಸಾರಾ ಮಹೇಶ್ ಅವರು ಕೂಡ ಇದೀಗ ನಿಮ್ಮೆದುರಿಗೆನೆ ಕೂಡ ಹೇಳಿದ್ದಾರೆ. ಅವರು ಕೂಡ ಮಾಧ್ಯಮದ ಮುಖಾಂತರ ಹೋಗಿ ನಾವ್ ಯಾರು ಕೂಡ ಅಲ್ಲಿ ಇದನ್ನ ಹಗರಣಗಳನ್ನು ಮಾಡಿಲ್ಲ, ನಾವ್ ಯಾರು ಕೂಡ ಸರ್ಕಾರದ ಬೊಕ್ಕಸಕ್ಕೆ ಕೈ ಹಾಕಿಲ್ಲ, ನಾವು ಸೈಟ್ ಮಾಡಿಲ್ಲ ಅಂತ ಮಂಜೇಗೌಡರು ಎಲ್ಲರೂ ಕೂಡ ಸ್ಪಷ್ಟನೆಯನ್ನು ನೀಡಿದ್ದಾರೆ. ಖಂಡಿತ ಈ ಸರ್ಕಾರ ಏನಾಗಿದೆ, ಅವ್ರ ಉಳುಕನ್ನ ಮುಚ್ಕೊಳ್ಳಿಕ್ಕೆ ಬೇರೆಯವ್ರನ್ನ ತೋರಿಸ್ತಕ್ಕಂಥ ರೀತಿಗೆ ಇವರು ವರ್ತನೆಯನ್ನು ನೋಡಿದಾಗ ಖಂಡಿತ ಎಲ್ಲೋ ಒಂದ್ ಕಡೆ ಈ ಸರ್ಕಾರ ದುರ್ಬಲವಾಗಿದೆ ಅಂತಕ್ಕಂಥದ್ದು ನಮ್ಮೆಲ್ಲರಿಗೂ ಕೂಡ ಎದ್ದು ಕಾಣ್ತಾ ಇದೆ. ಆದ್ರಿಂದ ಈ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಬರ್ತಕ್ಕಂಥ ಯಾವುದೇ ಚುನಾವಣೆ ಇರ್ಬೋದು, ಇವರು ಏನು ಸಂವಿಧಾನನ ಎತ್ತಿಡಿತೀವಿ ಅಂತಕ್ಕಂಥ ನಿಟ್ಟಿನಲ್ಲಿ ಇವರ ಹೇಳ್ತಾ ಹೋಗ್ತಾರೆ. ಯಾವಾಗ್ಲೂ ಕೂಡ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಗೌರವ ಕೊಡ್ತೀವಿ, ಸಂವಿಧಾನನ ಎತ್ತಿಡಿತೀವಿ ಅಂತ ಹೋಗ್ತಾರೆ. ಖಂಡಿತ ಇವರು ಸಂವಿಧಾನ ಎತ್ತಿಡಿಯೋರಾಗಿದ್ರೆ 2 ವರ್ಷದಿಂದ ಯಾಕೆ ಸ್ವಾಮಿ ಇವರು ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಚುನಾವಣೆ ಮಾಡ್ಲಿಲ್ಲ? ಇವ್ರಿಗೆ ಯಾವ ನೈತಿಕತೆ ಹಕ್ಕಿದೆ? ದಯಮಾಡಿ ನಮ್ಮ ಕಾರ್ಪೊರೇಷನ್ ಎಲೆಕ್ಷನ್ಗಳನ್ನೂ ಮಾಡಿಲ್ಲ ಒಂದು ವರ್ಷದಿಂದ. ಇವೆಲ್ಲ ನೋಡಿದ್ರೆ ಖಂಡಿತ ಇವರೆಲ್ಲೋ ಒಂದ್ ಕಡೆ ಇವರು ಮಾರಲಿಟಿನ ಕಳ್ಕೊಂಡಿದ್ದಾರೆ, ಇವ್ರ ನೈತಿಕತೆಯನ್ನ ಕಳ್ಕೊಂಡಿದ್ದಾರೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ www.vistaranews.com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.